Hi all, welcome back to my channel. ಇದು Nethra vlogs in Kannada. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಿದ್ದೀನಿ. ಇದು ಫೆಬ್ರವರಿ 13ನೇ ತಾರೀಕು ಮಂಗಳವಾರ ಬೆಳಗ್ಗೆ ಲಾಗ್ ಆಗಿರುತ್ತೆ. ನಾನಿವತ್ತು ಬೆಳಗ್ಗೆನೇ ದೇವ್ರ ಪೂಜೆ ಎಲ್ಲ ಮುಗಿಸಿ ತಿಂಡಿ ಎಲ್ಲ ಮಾಡಿಟ್ಟು, ಅಂದರೆ ನಾನು ಇವತ್ತು ರೆಸಿಪಿದೇನು ಶೂಟ್ ಮಾಡ್ಕೊಂಡಿಲ್ಲ. ಈಗ ಏಕೆಂದರೆ ನಾವು ತಿರುಪತಿನಲ್ಲಿ ಒಂದು ಮದುವೆ ಇತ್ತು, ಮದುವೆಗೆ ಹೊರಡೋ ಕಾರಣ ರೆಸಿಪೀಸ್ ಎಲ್ಲ ಶೂಟ್ ಮಾಡಿಕೊಂಡ್ರೆ ನಮಗೆ ಟೈಮ್ ಆಗಲ್ಲ ಹೊರಡೋದಕ್ಕೆ ಅಂತೇಳಿ ನನ್ನ ಹಸ್ಬೆಂಡು ಕೆಲ್ಸಕ್ಕೆ ಹೋಗಿ ಬರ್ತೀನಿ, ಅಷ್ಟರಲ್ಲಿ ಬೇಗ ಹೊರಟಿರಿ ಅಂತ ಹೇಳೋಗಿದ್ರು. ಸರಿ ಅಂತೇಳಿ ನಾನು ಪೂಜೆ ಎಲ್ಲ ಮುಗಿಸಿ ದೋಸೆ ಮಾಡಿದ್ದೆ ಅಷ್ಟೇ ತಿಂಡಿಗೆ. ನನ್ನ ತಮ್ಮ ಇದ್ದ, ಅವನಿಗೂ ಕೂಡ ದೋಸೆ ಹಿಟ್ಟೆಲ್ಲ ರೆಡಿ ಮಾಡಿಟ್ಟು ನಾವು ಬೆಂಗಳೂರನ್ನ ಒಂದು 2 ಗಂಟೆ ಹಂಗೆ ಬಿಟ್ವಿ. 2 ಗಂಟೆ ಬಿಟ್ಟು ಸುಮಾರು ಆಲ್ರೆಡಿ ಒಂದು 5, 5:15, 6 ಗಂಟೆ ಎಲ್ಲ ಆಗಿತ್ತು. ನನಗೆ ಮಡ್ಪಾಟ್ ತೊಗೋಬೇಕಂತ ತುಂಬ ದಿನದ ಆಸೆ ಇತ್ತು. ಅಂದರೆ ಇಲ್ಲಿ ಪಲಮ್ನೇರಿನಲ್ಲಿ ಮಡ್ಪಾಟು ತುಂಬಾ ಕಡಿಮೆ ಪ್ರೈಸಿಗೆ ಸಿಗುತ್ತೆ ಮತ್ತು ತುಂಬಾ ಚೆನ್ನಾಗಿರುತ್ತೆ. ಇದು Terracotta ಮಡ್ಪಾಟ್ ಇರುತ್ತೆ. ಇದು ಅಂದರೆ ಕ್ಲೇ ಪಾಟ್ ಆಗಿರೋದಿಲ್ಲ, Terracotta pot ಆಗಿರುತ್ತೆ. ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಒಂದು 3-4 ಇಯರ್ಸ್ ಬ್ಯಾಕು ತೊಗೊಂಡು ಬಂದಿದ್ವಿ. ಅದನ್ನು ನನಗೆ ಉಪಯೋಗಿಸೋದಕ್ಕೆ ಸರಿ ಗೊತ್ತಾಗ್ದಲೇ, ಅಂದರೆ ಸ್ಟೋವ್ ಮೇಲೆ ಬಿಸಿಗಿಟ್ಟು ಅದು ತುಂಬ ಕಾದ್ಮೇಲೆ ಎಣ್ಣೆ ಹಾಕಿದ ತಕ್ಷಣವೇ ಒಡೆದೋಗ್ಬಿಟ್ಟಿತ್ತು. ಅವಾಗಿಂದ ನಾನು ಉಪಯೋಗಿಸೇ ಇರಲಿಲ್ಲ. ಸರಿ ಅಂತೇಳಿ ಇವಾಗ ಮತ್ತೆ ಉಪಯೋಗಿಸೋಣ ಅಂತೇಳಿ ತಗೊಳ್ಳೋಣ ಅಂತ ತುಂಬ ದಿನದಿಂದ ವೆಯ್ಟ್ ಮಾಡ್ತಿದ್ದೆ, ಇಲ್ಲಿ ಬಂದಾಗಲೇ ತಗೋಬೇಕು ಅಂತೇಳಿ. ಇವಾಗ ನಾವು ಹೋಗಿ ಊರೊಳಗಡೆ ಹೋಗಿ ಅಲ್ಲಿ ಸ್ವಲ್ಪ ರೈಸು ಅಂದರೆ ಸಿರಿಧಾನ್ಯಗಳು ಅದು ಏನಾದರೂ ತಗೊಳ್ಳೋದಿತ್ತು, ಅದೆಲ್ಲ ತಗೊಂಡು ಬರ್ತಾ ಈ ರೋಡಲ್ಲಿ ಬಂದ್ವಿ. ನಾವು ಮಿಸ್ ಮಾಡ್ಕೊಂಡು ಬೇರೆ ರೋಡಲ್ಲಿ ಹೋಗಿದ್ವಿ. ಆ ರೋಡ್ನಲ್ಲಿ ಈ ಪಾಟ್ ಸಿಕ್ಕಿರಲಿಲ್ಲ. ಹಾಗಾಗಿ ಮತ್ತೆ ಕೇಳಿಕೊಂಡು ಮತ್ತೆ ಈ ರೋಡಲ್ಲಿ ಬರ್ತಾ ಇವಾಗ ಸಿಕ್ತು. ಯಾಕೆಂದರೆ ಇಲ್ಲಿ ಇಟ್ಟಿಲ್ವೇನೋ ಅಂತೇಳಿ ಬೇಜಾರು ಮಾಡಿಕೊಂಡು ಅಲ್ಲಿ ಊರೊಳಗಡೆ ಅಂದರೆ ಸಂತೆ ಬೀದಿ ಎಲ್ಲ ಇರುತ್ತಲ್ಲ, ಆ ಕಡೆ ಬೇರೆ ಎಲ್ಲೋ ಮಾರ್ತಾಯಿದ್ರು, ಅಲ್ಲೂ ಕೂಡ ಸ್ವಲ್ಪ ತಗೊಂಡು ಮತ್ತೆ ಇಲ್ಲಿ ಬರ್ತಾ ಸಿಕ್ತಲ್ಲ ಅಂತೇಳಿ ಇಲ್ಲೂ ಕೂಡ ತಗೊಂಡು ಬಂದೆ. ನನಗೆ ಈ ಗಂಟೆ ಬಹಳ ತುಂಬ ಇಷ್ಟ ಆಗಿತ್ತು. ಬೆಲ್ಲಿದು ಮಡ್ಪಾಟ ಅಂದರೆ ಮಣ್ಣಲ್ಲಿ ಮಾಡಿರೋವಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಮನೆಗೆ ವಾಸ್ತುಗೆ ಅಂತೇಳಿ ಅದನ್ನು ಹಾಕ್ತಾರೆ. ಸುಮಾರು ನಾವು ಆಲ್ರೆಡಿ ಅಲ್ಲಿಂದಲೂ ಕೂಡ ಬಿಟ್ಟಾಗ ಒಂದು 6:45 7 ಗಂಟೆ ಟೈಮ್ ಆಗಿತ್ತು ಪಲಮನೇರು ಬಿಟ್ಟಾಗ. ಮಡ್ಪಾಟೆಲ್ಲ ಪರ್ಚೇಸ್ ಮಾಡಿ ಇವಾಗ ನಾವಿಲ್ಲಿ ಈಗ ಆಲ್ರೆಡಿ ಟೈಮು 8.
ಹಾಯ್ ಎಲ್ರಿಗೂ ನಮಸ್ಕಾರ. ನಾವಿವಾಗ ತಿರುಪತಿಗೆ ಬಂದಿದ್ದೀವಿ. ಇವತ್ತು ಬಂದು ಮದುವೆ ಇದೆ ರಿಲೇಷನ್ ಅವ್ರದ್ದು, ಅಂದರೆ ನನ್ನ ಹಸ್ಬೆಂಡ್ ಕಸಿನ್ಸ್ ಅವ್ರದ್ದು ಸಿಸ್ಟರ್ನ ಮದುವೆ ಇದೆ. ಹಾಗಾಗಿ ಇವಾಗ ನಾವು ಮದುವೆಗೆ ಬಂದಿದ್ವಿ. ಇವಾಗ ಆಲ್ಮೋಸ್ಟ್ ನಾವು ಚೌಟ್ರಿನಲ್ಲಿದ್ವಿ. ಇವಾಗ ರೀಚ್ ಆಗಿದ್ವಿ. ಸುಮಾರು ಇವಾಗ 8:15 ಆಗಿದೆ ನೈಟು. ಈ ಟೈಮ್ಗೆ ನಾವು ಬ್ಯಾಂಗ್ಳೂರ್ ಬಿಟ್ಟಾಗ ಆಲ್ರೆಡಿ 2 ಗಂಟೆ ಆಗಿತ್ತು. ಇನ್ನು ಫುಲ್ ಬ್ಯಾಂಗ್ಳೂರ್ ಬಿಡೋ ಅಷ್ಟರಲ್ಲಿ 3:30 ಟೈಮ್ ಆಗೋಯ್ತು, ಟ್ರಾಫಿಕ್ ಎಲ್ಲ ದಾಟ್ಕೊಂಡು ಬರೋ ಅಷ್ಟರಲ್ಲಿ. ಇವಾಗ ನಾವು ಬಂದು ಇಲ್ಲಿ ರೀಚ್ ಆಗಿದ್ವಿ. ಇನ್ನು ಚೌಟ್ರಿ ಒಳಗಡೆ ಹೋಗಿಲ್ಲ, ಹೋಗ್ಬೇಕು, <laughs> ಚೌಟ್ರಿ ಒಳಗೆ ಹೋಗ್ಬೇಕು. ಹೋಗಿ ಅದಾದಮೇಲೆ ನಾನು ಕೆಲವೊಂದು ಸಿಂಪಲಾಗಿ ವಿಡಿಯೋ ತೊಗೊತೀನಿ ಅಷ್ಟೇ.
ಸಾಹಿತ್ಯ ಸ್ಕೂಲಿಗೆ ರಜೆ ಹಾಕ್ಬಿಟ್ಟು ಬಂದಿದ್ದಾನಂತೆ. ಅವನು ಕೂತ್ಕೊಂಡಿದ್ದಾನೆ. ಚಾಕ್ ಏನೋ ಬಿಸ್ಕೆಟ್ ತಿಂತಿದ್ಯ? ಏನ್ ತಿಂತಿದ್ಯಮ್ಮ? ಏನ್ ತಿಂತಿರೋದು ಇವಾಗ? ಮದ್ವೆಗೆ ಹೋಗಲ್ವಾ? ಬಾಯಿ ಎಲ್ಲ ನೋಡು ಹೆಂಗ್ ಮಾಡ್ಕೊಂಡಿದ್ಯಾ. ಮದ್ವೆಗೆ ಹೋಗಲ್ವಾ? ಅಲ್ವಾ? ಹೋಗೋಣ ಹೋಗೋಣ ಒಳಗೆ. Yes yes or no? Okay.
ನನ್ನ ಹಸ್ಬೆಂಡು ಹೊರಗಡೆ ಮೂವಿ ಕವರ್ ತರ್ತೀನಿ ಅಂತ ಹೋಗಿದ್ರು. ನನಗೆ ಈ ರೀತಿ ಫಂಕ್ಷನ್ಸ್ ಎಲ್ಲ ಅಟೆಂಡ್ ಮಾಡಬೇಕು ಅಂದರೆ ತುಂಬಾ ಖುಷಿಯಾಗುತ್ತೆ. ಯಾಕೆಂದರೆ ಬಂಧು ಬಳಗ ಎಲ್ಲ ಬಂದಿರ್ತಾರೆ, ಗೊತ್ತಿರೋರೆಲ್ಲ ಪರಿಚಯ ಇರೋರೆಲ್ಲ ಬಂದಿರ್ತಾರೆ. ಅವರೆಲ್ಲ ಬಂದಮೇಲೆ ಅವ್ರನ್ನೆಲ್ಲ ಭೇಟಿ ಮಾಡಿದ್ರೆ ಅದೊಂಥರ ಖುಷಿಯಾಗುತ್ತೆ. ಯಾವಾಗಲೂ ಎಲ್ಲ ಕೆಲಸದ ಬ್ಯುಸಿನಲ್ಲಿ ಯಾವಾಗಲೂ ಒಂದ್ಸಲ function ಅಂತ ಬಂದಾಗ ಎಲ್ಲರೂ ಒಟ್ಟಿಗೆ ಸೇರ್ಕೋತೀವಿ. ನನ್ನ ಹಸ್ಬೆಂಡ್ ಚಿಕ್ಕಮ್ಮ ದೊಡ್ಡಮ್ಮ ಅಕ್ಕಂದ್ರೆಲ್ಲ ನೋಡಿ ನನಗೆ ತುಂಬಾ ಖುಷಿ ಆಯಿತು. ಹಾಗೆ ಮದುವೆ ಹೆಣ್ಣು ಗಂಡು ಜೊತೆ ಒಂದು ಫೋಟೋ ಇಡಿಸ್ಕೊಂಡು ನಾವೆಲ್ಲವ ಫೋಟೋ ತೆಗೆಸ್ಕೊಂಡಾದ್ಮೇಲೆ ನಾವು ಕೂಡ ನಮಗೆ ಅಂತೇಳಿ ಒಂದು ರೂಮ್ ಕೊಟ್ಟಿದ್ರು. ಮಧ್ಯರಾತ್ರಿ 2:30ಗೆ ಮುಹೂರ್ತ ಇದ್ದಿದ್ದು. ನಾವು ರಿಸೆಪ್ಷನ್ ಮುಗಿಸ್ಕೊಂಡು ಸೀದಾ ರೂಮ್ಗೆ ಹೋದ್ವಿ. ರೂಮಲ್ಲಿ ಹೋಗಿ ಮತ್ತೆ ಮಧ್ಯರಾತ್ರಿ 4 ಗಂಟೆಗೆ ನಾವು ಬಂದ್ವಿ. ಮಕ್ಕಳನ್ನ ಬಿಟ್ಟು ಬರ್ಲಿಕ್ಕೆ ಆಗಿರಲಿಲ್ಲ. ಈ ಮಕ್ಕಳೆಲ್ಲ ಮಲ್ಕೊಂಡಿದ್ರು. ನಾವು ಮೊನ್ನೆ ರೂಮಲ್ಲಿ ಏನು ಮಾಡಿದ್ವಿ ಅಂದರೆ, ನನ್ನ ಮೊಬೈಲ್ನ ಅಲ್ಲೇ ಇಟ್ಟು ವಿಡಿಯೋ ಕಾಲ್ ಆನ್ ಮಾಡಿ ನನ್ನ ಹಸ್ಬೆಂಡ್ ಮೊಬೈಲ್ನ ತಗೊಂಡು ಅವ್ರನ್ನ ನೋಡ್ತಾನೆ ನೋಡ್ತಾನೆ ನಾವು ಚೌಟ್ರಿ ಒಳಗಡೆ ಹೋಗಿದ್ವಿ. ಹೋಗಿ ಮತ್ತೆ ಅಷ್ಟರಲ್ಲಿ ಸ್ವಲ್ಪ ಹೊತ್ತು ಆಗ್ತಿದ್ದಂಗೆ ನಾವು ಅಲ್ಲಿ ಹೋಗಿ ಒಂದು 5 ನಿಮಿಷ 10 ನಿಮಿಷನೂ ಕೂಡ ಸ್ಪೆಂಡ್ ಮಾಡ್ಲಿಕ್ಕೆ ಆಗಲಿಲ್ಲ. ಅಷ್ಟು ಬೇಗ ನನ್ನ ಚಿಕ್ಕ ಮಗ ಎದ್ಬಿಟ್ಟ, ಎದ್ದು ಅಳ್ತಾ ಇದ್ದ. ಸಾಹಿತ್ಯ ಕೂಡ ಮಧ್ಯದಲ್ಲಿ ಎದ್ದು ನೋಡ್ತಾ ಇದ್ದ. ನಾವು ವೀಡಿಯೋ ಕಾಲ್ ಮಾಡಿದ್ರಿಂದ ಬಂದು ನಮ್ಮನ್ನು ಮಾತಾಡಿಸ್ತಾ ಇದ್ದ. ಸರಿ ಅಂತೇಳಿ ನಾವು ರೂಮ್ಗೆ ಹೋಗ್ಬಿಟ್ವಿ. ಅಲ್ಲಿ ಪ್ರಶಾಂತ್ ಅವ್ರ ಅಕ್ಕ ಅತ್ತಿಗೆ ಬಂದಿದ್ರು, ಅವ್ರನ್ನ ಮಾತಾಡಿಸ್ಕೊಂಡು ರೂಮ್ಗೆ ಹೋಗಿ ಮತ್ತೆ ಬೆಳಗ್ಗೆ ಎದ್ದು ಮತ್ತೆ ಚೌಟ್ರಿಗೆ ಹೋಗಿ ಮೀಟ್ ಮಾಡ್ಕೊಂಡು ಎಲ್ರೂ ತಿಂಡಿ ಮುಗಿಸ್ಕೊಂಡು ನಾವು ಅಲ್ಲಿಂದ ತಿರುಮಲ ಬೆಟ್ಟಕ್ಕೆ ಹೋದ್ವಿ. ಹೋಗ್ತಾ ದಾರಿನಲ್ಲಿ ಕೋತಿಗಳೆಲ್ಲ ಸಿಕ್ಕಿದ್ವು. ಅದಕ್ಕೂ ಕೂಡ ತಿಂಡಿಗಳು ಹಾಕೋಣ ಅಂತೇಳಿ ತಿಂಡಿ ಹಾಕಿದ್ವಿ. ಬಿಸ್ಕೆಟು ಮತ್ತು ಕಡಲೆಕಾಯಿ ಬೀಜ ಬರ್ತಾ ತಗೊಂಡು ಬಂದಿದ್ವಿ. ಅದನ್ನು ಕೊಡೋಣ ಅಂತ ಕೊಟ್ವಿ. ಪಾಪ ಒಂದು ಕೋತಿಗೆ ಕಣ್ಣೇ ಕಾಣಿಸ್ತಾ ಇರಲಿಲ್ಲ. ಅದಕ್ಕೆ ನಾವಲ್ಲಿ ಕೆಳಗಡೆ ಹಾಕಿದ್ವಿ ತಗೊಳುತ್ತೆ ಅಂತ. ಬಟ್ ಅದೆಲ್ಲ ಸುತ್ತ ತಡ್ಕೊಂಡು ತಡ್ಕೊಂಡು ತಗೊಂಡು ತಿಂತು. ನಮಗೆ ಅದು ನೋಡಿ ತುಂಬಾ ಬೇಜಾರಾಯಿತು. ಅಯ್ಯೋ ಇದು ಕಣ್ಣೇ ಕಾಣಿಸ್ತಿಲ್ಲವಲ್ಲಪ್ಪ ಅಂತ ಹೇಳಿ. ಸರಿ ಅಂತೇಳಿ ಅಷ್ಟರಲ್ಲಿ ಬೇರೆ ಕೋತಿಗಳೆಲ್ಲ ಬಂತು, ತರಲೆ ಕೋತಿಗಳು. ಅದು ಬಂದ ತಕ್ಷಣ ಕಣ್ಣು ಕಾಣ್ದಲೇ ಇರೋ ಕೋತಿ ಹೆದ್ರ್ಕೊಂಡು ಹೋಗ್ಬಿಡ್ತು. ಸರಿ ಅಂತೇಳಿ ನಾವು ಕೂಡ ಕಾರ್ ಹತ್ಕೊಂಡು ಬಂದ್ವಿ. ಕಾರ್ ಹತ್ಕೊಂಡ್ಬಂದು ನಾವು ಫ್ರೀ ದರ್ಶನಕ್ಕೆ ಅಂತ ನಿಂತ್ಕೊಂಡ್ವಿ. ಯಾಕೆಂದರೆ ಯಾವುದೇ ರೀತಿ ಟಿಕೆಟ್ ಏನು ಬುಕ್ ಮಾಡ್ಕೊಂಡಿರ್ಲಿಲ್ಲ ಅಲ್ವಾ, ಹಾಗಾಗಿ ಫ್ರೀ ದರ್ಶನಕ್ಕೆ ಅಂತ ನಿಂತ್ಕೊಂಡಿದ್ವಿ. ನಮಗೆ ಫ್ರೀ ದರ್ಶನ ಬಂದು ಸುಮಾರು ರಾತ್ರಿ 11 ಗಂಟೆಗೆ ದರ್ಶನ ಆಗುತ್ತೆ ಅಂತ ಬರ್ದಿತ್ತು. ನಾವು ಚೌಟ್ರಿ ಒಳಗಡೆ ಅಲ್ಲ ಸಾರಿ ದೇವಸ್ಥಾನ ಒಳಗಡೆ ಎಂಟ್ರಾದಾಗ ಸುಮಾರು 8:30ರಿಂದ 10 ಗಂಟೆ ಆಗಿತ್ತು ಅನ್ಸ್ಕೋತೀನಿ ಒಳಗಡೆ ಹೋಗಿದ್ದಾಗ. ಸರಿ ಅಂತೇಳಿ ಸುಮಾರು 3:30ಗೆಲ್ಲ ನಾವು ಹೊರಗಡೆ ಬಂದ್ವಿ. ಅಷ್ಟು ಬಂದು ಆನಂತರ ಕಾರ್ ಹತ್ಕೊಂಡು ನಾವು ರಿಟರ್ನ್ ಊರ ಕಡೆಗೆ ಪ್ರಯಾಣ ಬೆಳೆಸಿದ್ವಿ. ಬರ್ತಾ ರೋಡಲ್ಲಿ ಹಂಗೇನೆ ಹೊಟ್ಟೆ ಹಶ್ವಾಗಿತ್ತು. ಅಲ್ಲೆಲ್ಲೋ ಒಂದು ಕಡೆ ಹೋಟೆಲಲ್ಲಿ ನಿಲ್ಲಿಸಿ ಊಟ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಬರ್ತಾ ಲಡ್ಡು ತೊಗೊಂಬಂದಿದ್ವಲ್ಲ, ನನ್ನ ಚಿಕ್ಕ ಮಗ ಲಡ್ಡು ತಿನ್ನಬೇಕು ಅಂತ ಹೇಳಿ ನಾವೇನು ಅಲ್ಲಿ ನಾವು ಹೋಗೋವಾಗ ಮಡ್ ಪಾಟ್ಸ್ ತೊಗೊಂಡಿದ್ವಲ್ಲ, ಅದರಲ್ಲಿ ಒಂದು ಬೌಲ್ಗೆ ಹಾಕ್ಕೊಟ್ಟೆ, ತೊಗೊಂಡು ತಿಂತಾಯಿದ್ದ. ಹಾಗೆ ಮನೆಗೆ ಬಂದು ರಾತ್ರಿ ರೆಸ್ಟ್ ಮಾಡಿ ಮತ್ತೆ ಬೆಳಗ್ಗೆ ಎದ್ದು ಇದನ್ನು ಹಾಗೆ ಕಂಟಿನ್ಯೂ ಮಾಡಿದ್ದೀನಿ ನೆಕ್ಸ್ಟ್ ಡೇ ಲಾಗ್ನ 16ನೇ ತಾರೀಕಿಂದು. ನಾನು ಏನು ಜಾಸ್ತಿ ಏನು ಇದ್ರಲ್ಲಿ ಮಾಡಿಲ್ಲ. ಬಟ್ ಏನಪ್ಪ ಅಂದರೆ ನಾವು ತಗೊಂಬಂದಿದ್ದಂಥ ಏನು ಈ ಮಣ್ಣಿನ ಪಾತ್ರೆಗಳಿತ್ತಲ್ಲ, ಇದನ್ನು ನೀರಿನಲ್ಲಿ ನೆನೆಸೋಣ ಅಂತೇಳಿ ಸೀಸನಿಂಗ್ ಮಾಡ್ಕೋಬೇಕಲ್ವಾ. ಇವಾಗ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ದೊಡ್ಡ ಮಡಕೆ ಏನಿದೆ ಇದು ಬಂದು ನಾನು ಅಲ್ಲಿ ಸ್ಟ್ರೀಟಲ್ಲಿ ತಗೊಂಡಿದ್ದು, ಸಂತೆ ಬೀದಿ ಥರ ಇರುತ್ತೆ, ಅಲ್ಲೊಂದು ಬೀದಿನಲ್ಲಿ ತಗೊಂಡಿದ್ದದು. ಈ ಚಿಕ್ಕದು ಎರಡೂ ಕೂಡ ನಾನು ವಿಡಿಯೋದಲ್ಲಿ ತೋರಿಸಿದ್ನಲ್ಲ ರೋಡಲ್ಲಿ, ಅಲ್ಲಿ ಮಡ್ಪಾಟೆ ಮಾರ್ತಿರ್ತಾರೆ, ಆ ರೋಡಲ್ಲಿ ತಗೊಂಡಿದ್ದು. ನಾನು ಗಂಟೆ ಒಂದು ತಗೋಬೇಕಾಗಿತ್ತು, ಅದನ್ನು ತುಂಬಾ ಮಿಸ್ ಮಾಡ್ಕೋತೀನಿ. ಅದು ನನಗೆ ತುಂಬಾ ಇಷ್ಟ ಆಗಿತ್ತು, ಅದು ತಗೋಬೇಕಂತ ಆನೇ ಹೋಗಿದ್ದೆ. ಮತ್ತು ಈ ಬಾಣಲಿ ಇದು ಈ ಚಿಕ್ಕದೊಂದು ಪಾಟ್ ತಗೊಂಡೆ, ಅಂದರೆ ಮೊಸರು ಎಪ್ಪಾಕೋದಕ್ಕೆ ಇರಲಿ ಅಂತೇಳಿ. ಹಾಗೆ ಸಣ್ಣ ಸಣ್ಣದು ಎರಡು ಬೌಲ್ ತಗೊಂಡೆ, ಅದು ತುಂಬಾ ಚೆನ್ನಾಗಿತ್ತು, ಏನಕ್ಕಾದರೂ ಆಗುತ್ತೆ ಅಂತೇಳಿ ತಗೊಂಡೆ ಅಷ್ಟೇ. ಸರಿ ಅಂತೇಳಿ ಇದಿಷ್ಟು ಪಾತ್ರೆನ ತಗೊಂಡು, ಜೊತೆಗೆ ನನಗೆ ಈ ಕಾಫಿ ಕಪ್ಪು ತುಂಬಾ ಇಷ್ಟ ಆಯಿತು. ಇದು ನೋಡಿ, ಇದು ಕ್ಲೇ ಪಾಟ್ ಇದಿರುತ್ತೆ. ಅಂದರೆ ಕ್ಲೇ ಅಂದರೆ ಇದು ಜೇಡಿ ಮಣ್ಣಲ್ಲಿ ಮಾಡಿರ್ತಾರೆ, ಅಂದರೆ ನೈಸ್ ಫಿನಿಶಿಂಗ್ ಬರುತ್ತೆ ಇದೆಲ್ಲ. ನೋಡಿ ಈ ಬೌಲ್ ನೋಡಿ, ಇದು ನೈಸ್ ಫಿನಿಶಿಂಗ್ ಬರುತ್ತೆ. ಮತ್ತು Terracotta pot ಬಂದು ಈ ಥರ ನೈಸ್ ಫಿನಿಶಿಂಗ್ ಬರೋದಿಲ್ಲ, ನಾರ್ಮಲಾಗಿರುತ್ತೆ. ಬಟ್ ಅದು ಕೂಡ ಕ್ವಾಲಿಟಿ ಚೆನ್ನಾಗಿರುತ್ತೆ. ತೆರೆಕೋಟದೇ ನಮ್ಮ ಮನೆಯಲ್ಲಿ ಒಂದು ಜಗ್ಗಿದೆ, ಆ ಜಗ್ಗಲ್ಲಿ ನಾವು ಡೈಲಿ ಇವಾಗ ನೀರು ಇಟ್ಕೊಂಡು ಕುಡಿತೀವಿ. ನೈಟ್ ನೀರಿಟ್ಟಿದ್ರೆ ಬೆಳಗ್ಗೆ ತುಂಬಾ ತಂಪಾಗಿರುತ್ತೆ ನೀರು ಅದ್ರದ್ದು. ಆಮೇಲೆ ಇವಾಗ ನಾವೇನು ತಗೊಂಬಂದಿದ್ನಲ್ಲ ಅದನ್ನು ನಾನು ನಮ್ಮ ಮನೆ ಹತ್ರ, ನಮ್ಮ ಮನೆ ಪಕ್ಕದಲ್ಲಿ ಒಂದು ಪ್ಯಾಸೇಜ್ ಇದೆ ನಮ್ಮ ಮನೆ ಹಿಂದೆ, ಆ ಪ್ಯಾಸೇಜಲ್ಲಿ ಒಂದು ದೊಡ್ಡ ಟಬ್ಬನ್ನ ಇಟ್ಟೆ. ಯಾಕೆಂದರೆ ಇಷ್ಟು ಪಾತ್ರೆಗಳನ್ನ ಸೀಸನಿಂಗ್ ಮಾಡಬೇಕಲ್ಲ, ಒಟ್ಟಿಗೆ ನೆನೆಸಿಟ್ಬಿಡೋಣ ಅಂತೇಳಿ ಇದೊಂದು ದೊಡ್ಡ ಟಬ್ಬಲ್ಲಿ ನೀರು ಬಿಟ್ಬಿಟ್ಟು ಇದೆಲ್ಲನೂ ಕೂಡ ನೆನೆಸಿಟ್ಟಿದ್ದೀನಿ. ನನ್ನ ಮಕ್ಕಳಿಗೆ ಇದೆಲ್ಲ ನೋಡಿದ್ರೆ ಖುಷಿಯಾಗ್ಬಿಡುತ್ತೆ, ನೀರ ಹತ್ರ ಆಡೋದು ಅಂದರೆ ತುಂಬ ಇಷ್ಟ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.